ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಇವತ್ತಿನ ದಿನ ಇಡೀ ದೇಶದ ಗಮನ ಸೆಳೆಯುವಂತಹ ದಿನ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಚುನಾವಣೆ ಇತ್ತು, ಇವತ್ತು ಎಕ್ಸಿಟ್ ಪೋಲ್ನ ಫಲಿತಾಂಶ ಬಹಿರಂಗ ಆಗುವಂತಹ ದಿನ. ಈ ಕಾರಣಕ್ಕಾಗಿ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು. ಒಂದು ಮಹಾರಾಷ್ಟ್ರ ಇಡೀ ದೇಶದ ಗಮನವನ್ನ ಸೆಳೆದಂತ ರಾಜ್ಯ, ಮತ್ತೊಂದು ಜಾರ್ಖಂಡ್ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ನಮ್ಮ ಕರ್ನಾಟಕದವರಿಗೆ ನಮ್ಮ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ಕೂಡ ಚನ್ನಪಟ್ಟಣ ವಿಶೇಷವಾಗಿ ಕುತೂಹಲವನ್ನ ಕೆರಳಿಸಿದಂತ ವಿಧಾನಸಭಾ ಕ್ಷೇತ್ರ. ಇನ್ನು ಕೇರಳ ಅಂತ ಬಂದ್ರೆ ವಯನಾಡಿನಲ್ಲಿ ಬೈ ಎಲೆಕ್ಷನ್, ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಬೈ ಎಲೆಕ್ಷನ್ ಇತ್ತು. ಆಯಾ ರಾಜ್ಯಗಳಲ್ಲಿ ಆಯಾ ಬೈ ಎಲೆಕ್ಷನ್ ಸಹಜವಾಗಿ ಕುತೂಹಲವನ್ನ ಮೂಡಿಸಿತ್ತು. ನಮ್ಮ ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಜನಕ್ಕೆ ಸಹಜವಾಗಿ ಒಂದಷ್ಟು ಪ್ರಶ್ನೆ, ಕುತೂಹಲ ಎಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಇದೀಗ ಎಕ್ಸಿಟ್ ಪೋಲ್ನ ಫಲಿತಾಂಶ ಹೊರಬಿದ್ದಿದೆ. ಎಕ್ಸಿಟ್ ಪೋಲ್ ಅಂದಾಗ ಜನ ಇತ್ತೀಚೆಗೆ ನಂಬಿಕೆಯನ್ನ ಕಳ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಎಕ್ಸಿಟ್ ಪೋಲ್ನ ಭವಿಷ್ಯ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗ್ಬಿಟ್ಟಿತ್ತು. ಇತ್ತೀಚೆಗೆ ಹರಿಯಾಣದ ಆ ರಿಸಲ್ಟ್ ಅನ್ನ ಗಮನಿಸಿದ್ವಿ, ಅದಂತೂ ಕಂಪ್ಲೀಟ್ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗ್ಬಿಟ್ಟಿತ್ತು. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಜನರ ನಂಬಿಕೆಯನ್ನ ಎಕ್ಸಿಟ್ ಪೋಲ್ ಕಳ್ಕೊಂಡಿದೆ. ಆದರೂ ಕೂಡ ಎಕ್ಸಿಟ್ ಪೋಲ್ ಅಂದಾಗ ಆ ಅಂಕಿ ಸಂಖ್ಯೆಗಳ ಕಡೆಗೆ ಜನ ಕಣ್ಣನ್ನ ಹಾಯಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಮನುಷ್ಯ ಅಂದಾಗ ಅಂಥದ್ದೊಂದು ಕುತೂಹಲ ಸಹಜವಾಗಿರುತ್ತೆ. ಯಾಕೆ ಎಕ್ಸಿಟ್ ಪೋಲ್ ಇತ್ತೀಚೆಗೆ ಎಕ್ಸಾಕ್ಟ್ ಆಗಿ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ, ಹಿಂದೆ ಜನ ಏನ್ ಮಾಡ್ತಾ ಇದ್ರು, ಈ ವೋಟ್ ಹಾಕಿ ಬಂದಾಗ ಈ ಸಂಸ್ಥೆಯವರು ಹೋಗಿ ಪ್ರಶ್ನೆ ಮಾಡಿದಾಗ ಯಾರಿಗೆ ವೋಟ್ ಹಾಕಿದ್ರಿ ಅಂದಾಗ ಸ್ವಲ್ಪ ಮಟ್ಟಿಗೆ ನಿಖರವಾಗಿ ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಜನ ಬುದ್ಧಿವಂತರಿದ್ದಾರೆ, ಜನ ಯೋಚನೆ ಮಾಡ್ತಾರೆ. ಒಂದಷ್ಟು ಜನರು ನಾನು ಯಾಕೆ ಹೇಳಬೇಕು ಎನ್ನುವಂತ ಮನಸ್ಥಿತಿ, ಇನ್ನೊಂದಷ್ಟು ಜನ ತಾವಲ್ಲಿ ಓಟ್ ಹಾಕಿದ್ದೊಂದು ಇಲ್ಲಿ ಹೊರಗಡೆ ಬಂದು ಹೇಳೋದೊಂದು, ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಹೀಗಾಗಿ ಎಕ್ಸಿಟ್ ಪೋಲ್ ಸಂಸ್ಥೆಯವರಿಗೆ ಎಕ್ಸಾಕ್ಟ್ ಆಗಿ ಆ ಭವಿಷ್ಯವನ್ನ ನುಡಿಯೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ನಾನು ಮುಂದಿನ ವಿಡಿಯೋದಲ್ಲಿ ಮಹಾರಾಷ್ಟ್ರ, ಜಾರ್ಖಂಡ್ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಕೊಡ್ತೀನಿ. ಈ ಮೊದಲ ವಿಡಿಯೋದಲ್ಲಿ ನಮ್ಮ ರಾಜ್ಯದ ಎಕ್ಸಿಟ್ ಪೋಲ್ ಭವಿಷ್ಯ ಏನಿದೆ ಅನ್ನೋದನ್ನ ಗಮನಿಸೋಣ. ಚನ್ನಪಟ್ಟಣ, ಸಂಡೂರು ಹಾಗೆ ಶಿಗ್ಗಾವಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಪಿ ಮಾರ್ಕ್ ಎನ್ನುವಂತಹ ಪ್ರತಿಷ್ಠಿತ ಸಂಸ್ಥೆ ಇದೀಗ ತನ್ನ ಎಕ್ಸಿಟ್ ಪೋಲ್ನ ಭವಿಷ್ಯವನ್ನ ನುಡಿದಿದೆ. ಅದರ ಭವಿಷ್ಯದ ಪ್ರಕಾರವಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲುವನ್ನ ಸಾಧಿಸ್ತಾರೆ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವನ್ನ ಸಾಧಿಸ್ತಾರೆ. ಚನ್ನಪಟ್ಟಣದಲ್ಲಿ ಬಹಳ ಕುತೂಹಲ ಮೂಡಿಸಿರುವಂತಹ ಚನ್ನಪಟ್ಟಣದಲ್ಲಿ Nikhil kumaraswamy ಅಂದರೆ ಜೆಡಿಎಸ್ ಅಥವಾ ಮೈತ್ರಿಕೂಟದ ಅಭ್ಯರ್ಥಿ ಗೆಲುವನ್ನ ಸಾಧಿಸ್ತಾರೆ. ಕೇವಲ ಅವರು ಈ ಅಂಕಿ ಸಂಖ್ಯೆಯನ್ನ ಕೊಟ್ಟಿರೋದು ಮಾತ್ರ ಅಲ್ಲ, ಯಾರ್ಯಾರಿಗೆ ಎಷ್ಟು ಶೇಕಡವಾರು ಮತ ಬಿದ್ದಿದೆ ಅದನ್ನು ಕೂಡ ಅಂಕಿ ಸಂಖ್ಯೆ ಸಹಿತ ನೀಡಿದ್ದಾರೆ. ಮೊದಲಿಗೆ ಚನ್ನಪಟ್ಟಣವನ್ನ ಗಮನಿಸೋಣ. ಚನ್ನಪಟ್ಟಣ ಬಹಳ ಕುತೂಹಲ ಮೂಡಿಸಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಒಂದು ಕಡೆಯಿಂದ Cpyogeshwara ಇದ್ರೆ ಮತ್ತೊಂದು ಕಡೆಯಿಂದ Nikhil kumaraswamy. Cpyogeshwara ವಿಚಾರವನ್ನ ಡಿ.ಕೆ. ಶಿವಕುಮಾರ್ ಹಾಗೆ ಡಿ.ಕೆ. ಸುರೇಶ್ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಸಚಿವರು, ಶಾಸಕರು ಎಲ್ಲರೂ ಕೂಡ ಭರ್ಜರಿಯಾದಂತ ಪ್ರಚಾರ ಮಾಡಿದ್ರು. ಇತ್ತ Nikhil kumaraswamy ದೇವೇಗೌಡರ ಕುಟುಂಬ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿತ್ತು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿಗೂ ಕೂಡ ಇದೊಂದು ರೀತಿಯಲ್ಲಿ ಅಳಿವು ಉಳಿವಿನ ಪ್ರಶ್ನೆ ಆಗಿಬಿಟ್ಟಿತ್ತು. ಯಾಕಂದ್ರೆ ಇನ್ನು ಕೂಡ ರಾಜಕೀಯದಲ್ಲಿ ಛಾಪು ಮೂಡಿಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಮಂಡ್ಯದಲ್ಲಿ ಸೋಲು, ಅದಾದ ಬಳಿಕ ರಾಮನಗರದಲ್ಲೂ ಸೋಲುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿತ್ತು. ಆರಂಭದಲ್ಲಿ ಏನ್ ಲೆಕ್ಕಾಚಾರ ನಡೀತಿತ್ತು ಅಂದ್ರೆ ನೆಕ್ ಟು ನೆಕ್ ಫೈಟ್ ಎನ್ನುವ ರೀತಿಯಲ್ಲಿತ್ತು. ಬರ್ತಾ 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 ನೋಡುವಾಗ ಇದು ಯಾಕೋ ನಿಖಿಲ್ ಕುಮಾರಸ್ವಾಮಿ ಕಡೆಗೆ ವಾಲುವ ರೀತಿಯಲ್ಲಿ ಕಾಣಿಸ್ತಿದೆಯಲ್ಲ ಎನ್ನುವಂತ ಒಂದಷ್ಟು ಲೆಕ್ಕಾಚಾರ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೂ ಎಲ್ಲರೂ ಹೇಳ್ತಾ ಇದ್ದೇನಪ್ಪಾ ಅಂದ್ರೆ ಯಾರೇ ಗೆದ್ರು ಕೂಡ ಮಾರ್ಜಿನ್ ಒಂದು 5,000 ಇರಬಹುದು ಅಂತ. ಆದ್ರೆ ಜಮೀರ್ ಅಹಮದ್ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿಬಿಡ್ತು. ಒಕ್ಕಲಿಗ ಸಮುದಾಯದವರು ಡಿವೈಡ್ ಆಗಬಹುದು ಎನ್ನುವಂತ ಚರ್ಚೆ ಇತ್ತಲ್ಲ, ಜಮೀರ್ ಅಹಮದ್ರ ಹೇಳಿಕೆಯಿಂದ ಒಕ್ಕಲಿಗ ಸಮುದಾಯ ಒಗ್ಗಟ್ಟಾಗಿದೆ, ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಮತ ಚಲಾಯಿಸಿದ್ದಾರೆ ಎನ್ನುವಂತ ಮಾತುಗಳು, ವಿಶ್ಲೇಷಣೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಯಿತು. ಅದರಲ್ಲೂ ಕೂಡ ಚುನಾವಣೆ ಮುಗಿದ ನಂತರ ಯೋಗೇಶ್ವರ್ ಅವರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿಬಿಟ್ರು. ಆ ಪ್ರೆಸ್ ಮೀಟ್ ಅಲ್ಲಿ ರಿಸಲ್ಟ್ಗೂ ಮುನ್ನವೇ ಸೋಲುವಂತಹ ಮಾತನಾಡ್ಬಿಟ್ರು, ಅಥವಾ ತೀರಾ ಹತಾಶೆಯ ಮಾತುಗಳು, ಅಥವಾ ಅವರ ಮುಖದಲ್ಲಿ ಯಾವುದೇ ಕಳೆ ಇರಲಿಲ್ಲ, ಮುಖದಲ್ಲಿ ಯಾವುದೇ ಖುಷಿ ನಗು ಅಂತದ್ದೇನೂ ಕೂಡ ಇರಲಿಲ್ಲ. ಒಂದಷ್ಟು ವಿಚಾರವನ್ನ ನೇರಾನೇರವಾಗಿ ಪ್ರಸ್ತಾಪ ಮಾಡಿಬಿಟ್ರು. ಜಮೀರ್ ಅಹಮದ್ರ ಹೇಳಿಕೆ ನನಗೆ ಡ್ಯಾಮೇಜ್ ಆಗಿದೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ರು. ಹಾಗೆ ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ಹೊಗಳೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಹಾಗೆ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಈ NDA ಮೈತ್ರಿಕೂಟದ ಯಾವ ನಾಯಕರ ಬಗ್ಗೆಯೂ ಕೂಡ ಒಂದು ಸಣ್ಣ ಟೀಕೆಯನ್ನು ಕೂಡ ಮಾಡಲಿಲ್ಲ. ತುಂಬಾ ಬೇಸರದಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದಾದ ಬಳಿಕ ಮಾಧ್ಯಮದಲ್ಲಿ ಒಂದಷ್ಟು ವಿಶ್ಲೇಷಣೆ ನಡೀತು. ಯೋಗೇಶ್ವರ್ ಅವರು ಸೋಲುವ ಬಗ್ಗೆ ಮಾತಾಡ್ತಿದ್ದಾರೆ ಹಾಗೆ ಹೀಗೆ ಅಂತ. ಅದರ ಬೆನ್ನಲ್ಲೇ ಇದೀಗ ಎಕ್ಸಿಟ್ ಪೋಲ್ನ ಭವಿಷ್ಯವೂ ಕೂಡ ಬಂದಿದೆ. ಏನು ಹೇಳ್ತಿದ್ದಾರೆ ಅಥವಾ ಯಾವ ರೀತಿ ರಿಸಲ್ಟ್ ಅನ್ನು ಅವ್ರು ಕೊಡ್ತಿದ್ದಾರೆ ಅಂದ್ರೆ, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ 45%, 45% ಅಂತ ಈಗ ಪಿ ಮಾರ್ಕ್ನವ್ರು ಹೇಳ್ತಾ ಇದ್ದಾರೆ. Cp yogeshwar 41%. ನನ್ನ ಪ್ರಕಾರ ಇಲ್ಲಿ ನೋಡ್ತಾ ಇದ್ರೆ ವೋಟ್ ಮಾರ್ಜಿನ್ ಬಹಳ ವ್ಯತ್ಯಾಸ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇವರ ಸಮೀಕ್ಷೆ ಗಮನಿಸ್ತಾ ಇದ್ದಾರೆ, ಗೊತ್ತಿಲ್ಲ ರಿಸಲ್ಟ್ ಏನ್ ಬೇಕಾದ್ರೂ ಬರ್ಬೋದು, ಇದು ಉಲ್ಟಾ ಪಲ್ಟನೂ ಆಗ್ಬಹುದು ಬಿಡಿ. ಎಕ್ಸಿಟ್ ಪೋಲ್ ಹೇಳಿದ್ದೇ ಸತ್ಯ, ಇವ್ರದೇ ಫೈನಲ್ ಎನ್ನುವುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಇವರು ಹೇಳ್ತಿರೋ ಪ್ರಕಾರ ಗಮನಿಸ್ತಾ ಇದ್ರೆ ವೋಟ್ ಮಾರ್ಜಿನ್ ತೀರಾ ಕಡಿಮೆ ಇರುವಂತ ಸಾಧ್ಯತೆ ಇದೆ. ಇನ್ನು ಅದರ್ಸಿಗೂ ಕೂಡ 14% ಕೊಟ್ಟಿದ್ದಾರೆ. ನೋಟಾ ಸೇರಿ ಒಟ್ಟಾರೆಯಾಗಿ ಅದರ್ಸಿಗೆ 14%. ಒಂದಷ್ಟು ಜನರಿಗೆ ಇಬ್ರು ಬೇಡ ಅಂತ ಅನ್ಸಿದೆ. 14% ಅಂದ್ರೆ ಕಡಿಮೆ ಅಲ್ಲ, ಇಬ್ರು ಬೇಡ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಮತ ಚಲಾಯಿಸಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ 45 Nikhil Kumaraswamy, 41 CP Yogeshwar. ಯಾವ್ದ್ಯಾವುದು ಪರಿಣಾಮ ಬೀರಿದೆ ಅನ್ನೋದು ರಿಸಲ್ಟ್ ಬಂದ ನಂತರ ಚರ್ಚೆಗೆ ಒಳಪಡುತ್ತೆ. ಸಹಜವಾಗಿ ಈಗಲೇ ಚರ್ಚೆ ಮಾಡೋದು ಬಹಳ ಬೇಗ ಅಂತ ಅನ್ಸುತ್ತೆ. ಜಮೀರ್ ಅಹಮದ್ರ ಹೇಳಿಕೆಯು ಕೂಡ ಅಲ್ಲಿ ಪ್ರಭಾವವನ್ನು ಬೀರಿರಬಹುದು. ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಅನುಕಂಪವೂ ಕೂಡ ವರ್ಕೌಟ್ ಆಗಿರಬಹುದು. ಹಾಗೆ ಕುಮಾರಸ್ವಾಮಿ ಪರವಾಗಿ ಒಕ್ಕಲಿಗ ಸಮುದಾಯಕ್ಕೆ ಇದ್ದಂಥ ಅಭಿಮಾನ, ಗೌರವ ಅದು ಕೂಡ ಅಲ್ಲಿ ವರ್ಕೌಟ್ ಆಗಿರುವಂತಹ ಸಾಧ್ಯತೆ ಇದೆ. ಇನ್ನು CP ಯೋಗೇಶ್ವರ್ಗೆ ಪಕ್ಷಾಂತರಿ ಎನ್ನುವಂಥ ವಿಚಾರವನ್ನ ಬಹಳ ದೊಡ್ಡ ಮಟ್ಟಿಗೆ ಪ್ರಚಾರ ಮಾಡಿಬಿಟ್ರು. ಚುನಾವಣೆ ಹತ್ರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಜಂಪ್ ಆದಂತಹ ಸಂಗತಿ ಇದೆಲ್ಲವೂ ಕೂಡ CP Yogeshwar ಅವರಿಗೆ ಮೈನಸ್ ಆಗಿರುವಂತಹ ಸಾಧ್ಯತೆ ಇದೆ. ಈಗಲೇ ತೀರಾ ಟೂ ಅರ್ಲಿ ಈಗಲೇ ನಾವು ಈ ರೀತಿಯಾಗಿ ವಿಶ್ಲೇಷಣೆ ಮಾಡೋದು. ಆದ್ರೆ ಈ ರೀತಿಯಾದಂಥ ವಿಶ್ಲೇಷಣೆ ಸಹಜವಾಗಿ ಚುನಾವಣೆ ಸಂದರ್ಭದಲ್ಲೂ ಕೂಡ ನಡೀತಾ ಇತ್ತು. ಈಗಾಗಲೇ ಆ ವಿಶ್ಲೇಷಣೆ ಎಲ್ಲವೂ ಕೂಡ ಆರಂಭ ಆದ ಹಾಗೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಈ ಈ ಫಲಿತಾಂಶ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿ ರಾಜಕೀಯ ಸ್ಥಿತ್ಯಂತರ ಕಾರಣ ಆಗುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. HD Kumaraswamy ಅವರ ಬಲ ಇನ್ನಷ್ಟು ಜಾಸ್ತಿ ಆಗಬಹುದು ಇದರಿಂದ. DK Shivakumar ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಕನಸನ್ನ ಕಾಣ್ತಾ ಇದ್ರಲ್ಲ, ಚನ್ನಪಟ್ಟಣ ಗೆಲುವು ಅಂತಾಗಿದ್ರೆ DK Shivakumar ಅವರಿಗೆ ಅದು ದೊಡ್ಡ ಮಟ್ಟಿಗೆ ಪ್ಲಸ್ ಆಗುವಂತ ಸಾಧ್ಯತೆ ಇತ್ತು, ಅಥವಾ ಅವರ ಬಲವನ್ನ ಹೆಚ್ಚಿಸುವಂತ ಸಾಧ್ಯತೆ ಇತ್ತು. ಈಗ ಆ ಬಲ ಸ್ವಲ್ಪ ಮಟ್ಟಿಗೆ ಕುಗ್ಗಬಹುದು. ಯಾಕಂದ್ರೆ DK Suresh ಸ್ವಂತ ತಮ್ಮನನ್ನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗೆಲ್ಲಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಈಗ ಚನ್ನಪಟ್ಟಣ ಅವರ ವ್ಯಾಪ್ತಿಗೆ ಬರುವಂತಹ ಒಂದು ವಿಧಾನಸಭಾ ಕ್ಷೇತ್ರ ಅಥವಾ ಅವರ ಪ್ರಭಾವ ಒಳಿ ಇರುವಂತಹ ಒಂದು ವಿಧಾನಸಭಾ ಕ್ಷೇತ್ರ, ಅಲ್ಲೂ ಕೂಡ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಅದೆಲ್ಲವೂ ಕೂಡ DK Shivakumar ಅವರಿಗೆ ಮೈನಸ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ರಿಸಲ್ಟ್ ಬಂದೇ ಬಿಡ್ತು ಅಂತ ಹೇಳ್ತಾ ಇಲ್ಲ, ಬಟ್ ಈ ಸಮೀಕ್ಷೆ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು ಅಥವಾ ಎಕ್ಸಿಟ್ ಪೋಲ್ನ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು. ಹಾಗೆ HD Kumaraswamy DK Shivakumar ಕುಟುಂಬದ ನಡುವಿನ ಫೈಟ್ ಅಂತಿದ್ರಲ್ಲ, ಆ ಫೈಟ್ ನಲ್ಲಿ DK Shivakumar ಅವರಿಗೆ ಒಂದು ರೀತಿಯಲ್ಲಿ ಹಿನ್ನಡೆ ಅಂತ ಇದನ್ನ ವಿಶ್ಲೇಷಣೆ ಮಾಡಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ, ರಿಸಲ್ಟ್ ಬರ್ಲಿ. ಒಟ್ಟಾರೆಯಾಗಿ ಇದು ಎಕ್ಸಿಟ್ ಪೋಲ್ ಬಹಳ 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 ಕುತೂಹಲ ಇತ್ತು. ಇಲ್ಲಿವರೆಗೆ ಆ ಸಮೀಕ್ಷೆ, ಈ ಸಮೀಕ್ಷೆ, ಬೆಟ್ಟಿಂಗು, ಅದು ಮತ್ತೊಂದೆಲ್ಲ ಚರ್ಚೆ ಆಗ್ತಿತ್ತು. ಆದ್ರೆ ಈಗ ಅಧಿಕೃತವಾದಂತ ಒಂದು ಸಂಸ್ಥೆ ಅಥವಾ ಒಂದು ಪ್ರತಿಷ್ಠಿತ ಸಂಸ್ಥೆ ಇಂಥದ್ದೊಂದು ಅಂಕಿ ಸಂಖ್ಯೆಯನ್ನ ಕೊಟ್ಟಿದೆ. ಒಟ್ಟಾರೆಯಾಗಿ ಇದು ಅಲ್ಲಿಯ ರಿಸಲ್ಟ್. ಹಾಗೆ ಮತ್ತೊಂದು ಗಮನಿಸೋಣ, ಎಲ್ಲಿದೀಗ ಸೀದಾ ಶಿಗ್ಗಾವಿ ಕಡೆಗೆ ಹೋಗೋಣ. ಯಾಕಂದ್ರೆ ಅಲ್ಲಿ ಭರತ್ ಬೊಮ್ಮಾಯಿ ಸ್ಪರ್ಧೆಯನ್ನ ಮಾಡಿದ್ರು. ಬಸವರಾಜ್ ಬೊಮ್ಮಾಯಿ ಅವರ ಮಗ, ಮಾಜಿ ಮುಖ್ಯಮಂತ್ರಿಯ ಮಗ ಎನ್ನುವ ಕಾರಣಕ್ಕಾಗಿ ಬಹಳ ಕುತೂಹಲ ಇದ್ದಂತಹ ಕ್ಷೇತ್ರ ಅದು. ಅಲ್ಲೂ ಕೂಡ ಭರತ್ ಬೊಮ್ಮಾಯಿ ಗೆಲುವನ್ನ ಸಾಧಿಸ್ತಾರೆ ಅಂತ ಈ ಪಿ ಮಾರ್ಕ್ ಸಂಸ್ಥೆ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ನಿಂದ ಯಾಸಿರ್ ಸ್ಪರ್ಧೆಯನ್ನ ಮಾಡಿದ್ರು. ಅಲ್ಲಿ ಖಾದ್ರಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಒಂದಷ್ಟು ಹೈ ಡ್ರಾಮಾ ಎಲ್ಲವೂ ಕೂಡ ನಡೀತು. ಕೊನೆಯದಾಗಿ ಯಾಸಿರ್ ಅಲ್ಲಿ ಟಿಕೆಟ್ ಅನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆದ್ರು. ಅಲ್ಲೂ ಕೂಡ ಜಮೀರ್ ಅಹಮದ್ ಪ್ರಭಾವವನ್ನ ಬೀರಿದ್ರು. ಅದಾದ ಬಳಿಕ ಖಾದ್ರಿಯನ್ನ ಮನವೊಲಿಸುವಲ್ಲೂ ಕೂಡ ಜಮೀರ್ ಅಹಮದ್ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಒಟ್ಟಾರೆಯಾಗಿ ಅಲ್ಪಸಂಖ್ಯಾತರಿಗೆ ಅಲ್ಲಿ ಟಿಕೆಟ್ ಅನ್ನು ಕೊಡಲಾಗಿತ್ತು ಯಾಸಿರ್ ಅವರಿಗೆ. ಇಲ್ಲಿ ಎಷ್ಟೆಷ್ಟು ವೋಟ್ ಬಂದಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ 47% ಭರತ್ ಬೊಮ್ಮಾಯಿಗೆ, 41% ಯಾಸಿರ್ಗೆ, ಕಾಂಗ್ರೆಸ್ನ ಯಾಸಿರ್ಗೆ ಪ್ರಬಲವಾದಂಥ ಪೈಪೋಟಿಯನ್ನು ಕೊಟ್ಟಿದ್ದಾರೆ. ಇನ್ನು ಅದರ್ಸ್ 12% ಅಂತ ಇದೆ. ಅದರ್ಸ್ ಅಂದ್ರೆ ಅದರಲ್ಲಿ ರವಿ ಕೃಷ್ಣಾರೆಡ್ಡಿ ಸ್ಪರ್ಧೆಯನ್ನ ಮಾಡಿದ್ರು KRS ಪಕ್ಷದಿಂದ. ಬಹಳ ದೊಡ್ಡ ಮಟ್ಟಿಗೆ ಪ್ರಭಾವವನ್ನ ಬೀರಿದ ಹಾಗೆ ಕಾಣಿಸ್ತಾ ಇದೆ ಶಿಗ್ಗಾವಿಯಲ್ಲಿ ರವಿ ಕೃಷ್ಣಾರೆಡ್ಡಿ ಅವರು. ಗೆಲುವು ಅಥವಾ ಗೆಲುವಿನ ಸನಿಹ ಬರೋದು ಬೇರೆ, ಆದ್ರೆ ಈಗ ತಾನೇ ಬೆಳೀತಿರುವಂತ ಒಂದು ಪಾರ್ಟಿಯ ಪ್ರಮುಖ ವ್ಯಕ್ತಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ದೊಡ್ಡ ಮಟ್ಟಿಗಿನ ಓಟನ್ನ ಪಡೆದುಕೊಳ್ಳೋದಿಲ್ಲ ಇದೆಯಲ್ಲ, ಅಥವಾ ಮತದಾರರ ಗಮನ ಸೆಳೆಯೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆದ್ರೆ ಬಹಳ ಬೇಸರ ಆಗೋದೇನು ಗೊತ್ತಾ, ನಮ್ಮ ದೇಶದಲ್ಲಿ ನಮ್ಮ ಜನ ಯಾವಾಗಲೂ ಕೂಡ ಹೇಳ್ತಿರ್ತಾರೆ, ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಮಾಡ್ತಿರ್ತಾರೆ, ಈ ಸಾಂಪ್ರದಾಯಿಕ ರಾಜಕಾರಣಿಗಳಿದ್ದಾರಲ್ಲ, ಅಂದ್ರೆ ಕಾಂಗ್ರೆಸ್, BJP, JDS ಇವರಿಂದ ಸ್ಪರ್ಧೆ ಮಾಡ್ತಾರಲ್ಲ, ಯಾರು ಸರಿ ಇರೋದ್ರಿಲ್ರಿ, ನಾವು ಮತ್ತೊಂದು ಆಯ್ಕೆ ಮಾಡಬೇಕು ಅಂದ್ರೆ ಆಯ್ಕೆಯ ಅವಕಾಶವೇ ಇರಲ್ರಿ, ಹಾಗೆ ಹೀಗೆ ಅಂತ ಬೈಕೊಳ್ತಿರ್ತಾರೆ. ಹಾಗೆ ಬೈಯುವಂತಹ ಜನ, ಹಾಗೆ ನಿಂದಿಸುವಂತಹ ಜನ, ಹಾಗೆ ಟೀಕೆ ಮಾಡುವಂತಹ ಜನ ಕೊನೆಗೆ ಓಟಾಕದ್ ಯಾರಿಗೆ? ಆ ಸಾಂಪ್ರದಾಯಿಕ ರಾಜಕಾರಣಿಗಳಿಗೆ, ಅದೇ ಕಾಂಗ್ರೆಸ್ನವರಿಗೆ, ಅದೇ ಬಿಜೆಪಿಯವರಿಗೆ, ಅದೇ JDSನವರಿಗೆ. ನೂರಾರು ಹಗರಣ ಮಾಡಿರ್ಲಿ, ನಮ್ಮನ್ನು ಕಿತ್ತು ತಿಂತ ಇರ್ಲಿ, ನಮ್ಮ ಕೈಗೆ ಸಿಗದೆ ಓಡಾಡ್ತಾ ಇರ್ಲಿ, ಶಾಸಕರು ಅಂದ್ರೆ ಮೇಲಿಂದ ಇಳಿದು ಬಂದವರು ಎನ್ನುವ ರೀತಿಯಲ್ಲಿ ವರ್ತನೆಯನ್ನ ಮಾಡ್ಲಿ, ಭ್ರಷ್ಟಾಚಾರದಲ್ಲಿ ಮುಳುಗೇಳ್ತಾ ಇರ್ಲಿ, ಆದ್ರೂ ನಾವ್ ಏನ್ ಮಾಡ್ತೀವಿ? ಬೈತಾ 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 ಅವರ ಹಿಂದೆನೆ ಹೋಗ್ತೀವಿ, ಅವರಿಗೆ ಓಟ್ ಹಾಕ್ತೀವಿ. ಇನ್ಯಾರೋ ಒಬ್ರು ಏನೋ ಸಮಾಜದಲ್ಲಿ ಸದ್ದು ಮಾಡ್ತಿದ್ದಾರೆ, ಅಥವಾ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಿದ್ದಾರೆ, ಇನ್ಯಾವುದೋ ಒಂದು ಹೊಸತನ ತರುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಒಂದು ಹೊಸ ಮುಖ ಅಂತ ಹೇಳಿ ನಾವ್ಯಾರೂ ಕೂಡ ನೋಡೋದಿಲ್ಲ. ಅಂಥದ್ದೊಂದು ಹೊಸ ಮುಖ ಅಥವಾ ಒಂದು ಒಬ್ಬರನ್ನ ನಾವು ಆಯ್ಕೆ ಮಾಡಬಹುದು ಅಂದ್ರೆ ನನ್ನ ಪ್ರಕಾರ ರವಿ ಕೃಷ್ಣಾರೆಡ್ಡಿ ಬೆಸ್ಟ್. ನಾನು ಹಿಂದೆನೂ ಕೂಡ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಯಾಕಂದ್ರೆ ನಾನು ಅವ್ರನ್ನ ಹತ್ರದಿಂದ ಬಲ್ಲೆ, ಅವ್ರ ಜೊತೆಗೆ ಒಂದು ಸಣ್ಣ ಒಡನಾಟವೂ ಕೂಡ ಇತ್ತು ನನಗೆ ಹಿಂದೆ ರಿಪೋರ್ಟಿಂಗ್ ಹೋಗುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಚಾನಲಲ್ಲಿ. ಆ ಸಂದರ್ಭದಲ್ಲಿ ನೋಡಿದ್ದೆ, ಆ ಮನುಷ್ಯನಲ್ಲಿ ದೇಶದ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತ ಚಿಂತನೆ ಇದೆ, ಬೇರೆ ಬೇರೆ ಆಲೋಚನೆಗಳೆಲ್ಲವೂ ಕೂಡ ಇದೆ. ಈ ಹಿಂದೆಯೂ ಕೂಡ ಮತ್ತೆ ಮತ್ತೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದಂಥವ್ರೆ, ತಕ್ಕ ಮಟ್ಟಿಗೆ ಓಟನ್ನು ಕೂಡ ಪಡೆದುಕೊಂಡಿದ್ದಾರೆ. ಆದ್ರೆ ಗೆಲುವಿನ ಸನಿಹ ಬರೋದಕ್ಕೆ ಸಾಧ್ಯ ಆಗಿಲ್ಲ, ವಿಧಾನಸಭೆಗೆ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಇವತ್ತೇ ನಾನು ಹೇಳ್ತೀನಿ, ನೀವೆಲ್ಲರೂ ಕೂಡ ಬರೆದಿಟ್ಕೊಳ್ಳಿ, ಒಂದಲ್ಲ ಒಂದು ದಿನ ರವಿ ಕೃಷ್ಣಾರೆಡ್ಡಿ ಅದೇ KRS ಪಕ್ಷದಿಂದ ವಿಧಾನಸಭೆಗೆ ಎಂಟ್ರಿ ಕೊಡ್ತಾರೆ. ಒಂದಲ್ಲ ಒಂದು ದಿನ ನಮ್ಮ ಜನ ಬದಲಾಗ್ತಾರೆ, ಒಂದಲ್ಲ ಒಂದು ದಿನ ನಮ್ಮ ಜನ ಕನಸುತ್ತೆ, ಇಂಥವ್ರನ್ನು ಕೂಡ ನಾವು ವಿಧಾನಸಭೆಗೆ ಕಳಿಸ್ಬೇಕು ಅಂತ ಹೇಳಿ. ಒಟ್ಟಾರೆ ಯಾಕೆ ಇಲ್ಲಿ ಪ್ರಸ್ತಾಪ ಮಾಡಿದೆ ಅಂದ್ರೆ ಇದೊಂದು ಒಳ್ಳೆ ಅವಕಾಶ ಅಂತ ಅಂದ್ಕೊಂಡೆ. ಇಲ್ಲಿ 12% ಅಂತ ಪಿ ಮಾರ್ಕ್ ಸಂಸ್ಥೆಯವರು ಹೇಳ್ತಾ ಇದ್ದಾರೆ ಅದರ್ಸಿಗೆ. ಇದು ಶಿಗ್ಗಾವಿಗೆ ಸಂಬಂಧಪಟ್ಟಂತಹ ವಿಚಾರ. ಸಂಡೂರು ವಿಚಾರಕ್ಕೆ ಹೋಗೋದಾದ್ರೆ ಅಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿತ್ತು ಹೀಗೆ ಆಗಬಹುದು ಅಂತ ಹೇಳಿ. ಬಿಜೆಪಿಯಿಂದ ಬಂಗಾರು ಹನುಮಂತ ಇದ್ರು, ಹಾಗೆ ಸಂಡೂರಿನ ಈ ಹಿಂದೆ ಇದ್ರಲ್ಲ ತುಕಾರಾಮ್, ಅವರ ಪತ್ನಿಯಾಗಿರುವಂತಹ ಅನ್ನಪೂರ್ಣ ತುಕಾರಾಮ್ ಅವರಿದ್ರು. ಒಟ್ಟಾರೆ ಇಲ್ಲಿನ ಪರ್ಸೆಂಟೇಜ್ ಗಮನಿಸ್ತಾ ಹೋಗೋದಾದ್ರೆ ಅನ್ನಪೂರ್ಣ ಅವರಿಗೆ 43%, ಬಂಗಾರು ಹನುಮಂತಗೆ 40%, ಅದರ್ಸ್ 17 ಅಂತ ಹೇಳಿ ಪಿ ಮಾರ್ಕ್ ಸಂಸ್ಥೆ ಹೇಳ್ತಾ ಇದೆ. ಇದು ಸಂಡೂರಿಗೆ ಸಂಬಂಧಪಟ್ಟಂತ ರಿಸಲ್ಟ್. ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ವ್ಯತ್ಯಾಸ ಆಗಿಲ್ಲ. JDSನವರು JDSನವರು ಉಳಿಸ್ಕೊಂಡ್ರು, ಬಿಜೆಪಿಯವರು ಬಿಜೆಪಿಯವರು ಉಳಿಸ್ಕೊಂಡ್ರು, ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವರೇ ಉಳಿಸ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಬಹಳ ವ್ಯತ್ಯಾಸ ಆದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಇಂಪ್ಯಾಕ್ಟ್ ಇದೆಯಲ್ಲ, ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಇರುತ್ತೆ. ಯಾಕಂದ್ರೆ ಆಡಳಿತ ಪಕ್ಷವಾಗಿ ಇನ್ನೊಬ್ಬರ ಕ್ಷೇತ್ರವನ್ನ ಕಿತ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ ಅಂತ ಒಂದು ಚರ್ಚೆ ಎಲ್ಲವೂ ಕೂಡ ನಡೆಯುತ್ತೆ. ಗ್ಯಾರಂಟಿ ಘೋಷಣೆ ಮಾಡಿ ಅದನ್ನ ಜಾರಿಗೆ ತಂದ ಮೇಲೆ ಬರ್ತಿರುವಂತ ಚುನಾವಣೆ ಆದ್ರೂ ಕೂಡ ಕಾಂಗ್ರೆಸ್ ಪ್ರಭಾವವನ್ನು ಬೀರುವಲ್ಲಿ ಯಶಸ್ವಿಯಾಗಿಲ್ಲ. ಇಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಅನಂತರ ನಡೆದು ನಡೆಯುತ್ತೆ. ಈ ಪಿ ಮಾರ್ಕ್ ಸಂಸ್ಥೆಯ ಎಕ್ಸಿಟ್ ಪೋಲ್ನ ರೀತಿಯಲ್ಲಿ ಏನಾದ್ರೂ ರಿಸಲ್ಟ್ ಬಂತು ಅಂತ ಆದ್ರೆ ಒಟ್ಟಾರೆಯಾಗಿ ಸದ್ಯಕ್ಕೆ ಇದು. ಆದ್ರೆ ಇಲ್ಲಿ ಬಹಳ ಬೇಸರ ಅಂದ್ರೆ ಎಲ್ಲದರಲ್ಲೂ ಕೂಡ ಕುಟುಂಬ ರಾಜಕಾರಣ, ಯಾವ ಪಾರ್ಟಿಯಲ್ಲೂ ಕೂಡ ಕಡಿಮೆ ಇಲ್ಲ. ಈ JDS ಅಲ್ಲಿ ತೆಗೆದುಕೊಂಡ್ರೆ Nikhil kumaraswamy ಯಾರು? ದೇವೇಗೌಡರ ಮೊಮ್ಮಗ.
ಇನ್ನ ಕಾಂಗ್ರೆಸ್ ಸಂಡೂರ್ ತೆಗೆದುಕೊಂಡ್ರೆ ಯಾರು? ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ. ಇನ್ನು ಈ ಕಡೆ ಶಿಗ್ಗಾವಿಯಲ್ಲಿ ತಗೊಂಡ್ರೆ ಯಾರು? ಬಸವರಾಜ ಬೊಮ್ಮಾಯಿ ಅವರ ತಂದೆ, ಅವರು ಕೂಡ ಸಿಎಂ ಆದಂತವರೇ, ಭರತ್ ಬೊಮ್ಮಾಯಿ ಅವರ ಕುಟುಂಬದ ಕುಡಿ. ಯಾವ ಪಕ್ಷದಲ್ಲೂ ಕೂಡ ವ್ಯತ್ಯಾಸ ಇಲ್ಲ. ಬಹಳ ಬೇಸರ ಆಗೋದಿಲ್ಲ ನರೇಂದ್ರ ಮೋದಿ ಅವರ ಕುರಿತಾಗಿ ಅಥವಾ ಬಿಜೆಪಿಯ ಕುರಿತಾಗಿ. ಕಾಂಗ್ರೆಸ್ನವರಂತೂ ಬಿಡಿ, ಓಪನ್ ಆಗಿ ಹೇಳ್ಕೊಳ್ತಾರೆ ಅವರು, ಕುಟುಂಬವೇ ನಮ್ಗೆಲ್ಲವೂ ಕೂಡ ಕುಟುಂಬ ಅಂತ. ಪಕ್ಷದ ಉನ್ನತ ಹುದ್ದೆಯಿಂದ ಹಿಡಿದು ಕೆಳಗಡೆ ವರೆಗಿನ ಹುದ್ದೆವರೆಗೂ ಕೂಡ ನಮ್ದು ಕುಟುಂಬ ಕುಟುಂಬ ಕುಟುಂಬ, ಕುಟುಂಬದ ಆಚೆ ನಾವು ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅನ್ನೋದು ಕಾಂಗ್ರೆಸ್ನ ಧ್ಯೇಯವಾಕ್ಯ. ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲವೇ ಇಲ್ಲ ಅಥವಾ ಯಾವುದೇ ರೀತಿಯಲ್ಲಿ ಡೌಟ್ ಇಲ್ಲ. ಆದ್ರೆ ಬಿಜೆಪಿಯವ್ರದ್ದು ಬಹಳ ಅಚ್ಚರಿ ಆಗೋದು. ಇದೇ ನರೇಂದ್ರ ಮೋದಿ ಅವರ ಟೀಕೆ ಹೇಗಿರುತ್ತೆ ಅಥವಾ ಭಾಷಣ ಹೇಗಿರುತ್ತೆ, ನಮ್ದು ಕುಟುಂಬ ರಾಜಕಾರಣದ ವಿರುದ್ಧ, ಕುಟುಂಬ ರಾಜಕಾರಣವನ್ನ ಮಾಡುವಂಥವ್ರನ್ನ ಮನೆಗೆ ಕಳಿಸಿ ಹಾಗೆ ಹೀಗೆ ಅಂತ. ಕೊನೆಗೆ ಇವರೇನು ಮಾಡೋದು? ಅದೇ ಕುಟುಂಬದವರಿಗೆ ಟಿಕೆಟ್ ಕೊಡೋದು. ನರೇಂದ್ರ ಮೋದಿ ಅವರು ಭಾಷಣ ಮಾಡ್ತಿದ್ರಲ್ಲ, ನಿಮಗೆ ಹಾಗಾದ್ರೆ ಶಿಗ್ಗಾವಿಯಲ್ಲಿ ಕುಟುಂಬದ ಆಚೆಗೆ ಇನ್ಯಾವುದೇ ಕ್ಯಾಂಡಿಡೇಟ್ ಸಿಗ್ತಾ ಇರ್ಲಿಲ್ವಾ? ಇತ್ತ ಚನ್ನಪಟ್ಟಣದಲ್ಲಿ ಕುಟುಂಬದ ಆಚೆಗೆ ನಿಮಗೆ ಯಾವುದೇ ಕ್ಯಾಂಡಿಡೇಟ್ ಸಿಗ್ತಾ ಇರ್ಲಿಲ್ವಲ್ಲ, ಈಗ ಸಿಗ್ತಾ ಇರ್ಲಿಲ್ವಾ? ಇನ್ನೇನು ಹೇಳೋದು? ಕುಟುಂಬ ರಾಜಕಾರಣವನ್ನೇ ಹೊದ್ದು ಮಲಗಿರುವಂತಹ JDS ಜೊತೆಗೆ ಮೈತ್ರಿ ಮಾಡ್ಕೊಂಡು ಬಿಟ್ಟಿದ್ರಿ, ಇನ್ನೇನು ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಒಂದು ವೇಳೆ ಒಟ್ಟಾರೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.